ಹಾಂ, ಹಾಯ್ ಫ್ರೆಂಡ್ಸು, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಮಜ್ಜಿಗೆ ಹುಳಿ ಮಾಡಬೇಕು ಅಂದ್ಕೊಂಡಿವಿ. ನೋಡಿ ಏನೇನು ಸಾಮಾನು ಬೇಕು ಅಂತ. ಇದು ರುಬ್ಬಲಿಕ್ಕೆಲ್ಲ ಇದು ಬೆಳ್ಳುಳ್ಳಿ, ಶುಂಠಿ ಪೇಸ್ಟು, ಬರೀ ಶುಂಠಿ ಪೇಸ್ಟ್ ಇದು. ಆಮೇಲೆ ಇದು ಕಡಲೆಬೇಳೆ ನೆಂದಿರೋದು, ಆಮೇಲೆ ಅಕ್ಕಿ ನೆಂದಿರೋದು. ಸ್ವಲ್ಪ ನೆನೆಸ್ಕೋಬೇಕು, ಒಂದು ತಾಸು 2 ತಾಸು ನೆನೆಸ್ಕೋಬೇಕು ಇದು ಮಜ್ಜಿಗೆ ಹುಳಿಗೆ. ಆಮೇಲೆ ಇದು ಕೊತ್ತಂಬರಿ, ಆಮೇಲೆ ಹಸಿಮೆಣ್ಸಿಕಾಯಿ, ತೆಂಗಿನಕಾಯಿ, ಇದಿಷ್ಟು ರುಬ್ಕೋಬೇಕ್ರಿ. ಇದೆಲ್ಲ ರುಬ್ಕೋಬೇಕು. ಆಮೇಲೆ ಇಲ್ಲಿ ಬೂದುಗುಂಬಳಕಾಯಿ ಬೇಯಿಸಿಟ್ಕೊಂಡಿದ್ದೀವಿ, ತೊಳೆದು ಇದು ಬೇಯಿಸಿಟ್ಕೊಂಡಿದ್ದೀವಿ. ಆಮೇಲೆ ಇದು ಮೊಸರು. ಇದು ಮಜ್ಜಿಗೆ ಹುಳಿಗೆ ಇಷ್ಟು ಐಟಮ್ ಬೇಕ್ರಿ. ನೋಡಿ, ಈಗ ಇದಕ್ಕೆ ಒಗ್ಗರಣೆಗೆ ಇಟ್ಟಿದ್ದೀವಿ ಮಜ್ಜಿಗೆ ಹುಳಿಗೆ. ಸಾಸಿವೆ ಹಾಕಿದೆ, ಜೀರಿಗೆ ಹಾಕ್ತಾಯಿದೆ, ಕರಿಬೇವು ಹಾಕ್ತಾಯಿದೆ. ಕರಿಬೇವು ಹಾಕಿ ಆಯಿತು. ಒಂಚೂರು ಹಿಂಗೆ ಹಾಕ್ತಾರೆ, ಹಿಂಗು ಹಿಂಗು. ಆಮೇಲೆ ಇದು ರುಬ್ಬಿರೋದು, ಇದು ಎಲ್ಲ ಮಜ್ಜಿಗೆ ಸರಿ ರುಬ್ಬಿರೋದು ಇದು. ಈಗ ಕುಂಬಳಕಾಯಿ ಬೇಯಿಸ್ಕೊಂಡಿರೋದು ಹಾಕಿದೆ ಒಗ್ಗರಣೆ ಒಳಗೆ. ಬೂದುಗುಂಬಳಕಾಯಿ ಬೇಯಿಸಿರೋದು ಹಾಕಿದ್ದೀವಿ. ಇವಾಗ ಖಾರ ಹಾಕ್ತಾಯಿದೆ ನೋಡಿ. ಆವಾಗಲೇ ಖಾರದ ಐಟಮ್ ತೋರಿಸಿದ್ನಲ್ಲ, ಅದೆಲ್ಲ ರುಬ್ಕೊಂಡು ಇವಾಗ ಹಾಕ್ತಾ ಇದ್ದೀವಿ. ಅದು ರುಬ್ಕೊಂಡು ಸ್ವಲ್ಪ ಅದು ರುಬ್ಬಿರೋದು ತೊಳೆದು ಹಾಕ್ತಾಯಿದೆ. ನೋಡಿ, ಇವಾಗ ಮೊಸರು ಹಾಕ್ತಾ ಇದ್ದೀವಿ. ಅದು ಸ್ವಲ್ಪ ಕುದಿಸಿದ ಮೇಲೆ ಖಾರ ಬೂದುಗುಂಬಳಕಾಯ್ದು ಒಗ್ಗರಣೆ ಕುದ್ದ ಮೇಲೆ ಮೊಸರು ಈಗ ಲಾಸ್ಟಿಗೆ ಹಾಕ್ತೀವಿ. ಮೊಸರು ಹಾಕಿದ್ಮೇಲೆ ಮತ್ತೊಂದು 5 ನಿಮಿಷ ಕುದಿಸಿ ನೋಡಿ, ಇವಾಗ ಕುದ್ದಿದೆ ಚೆನ್ನಾಗೆ. 5 ನಿಮಿಷ ಕುದಿಸಿದ್ವಿ, ಈ ಥರ ಆಗಿದೆ ನೋಡಿ. ಇದು ಮಜ್ಜಿಗೆ ಹುಳಿ ರೆಡಿಯಾಗಿದೆ. ನೀವು ಮಾಡಿಬಿಟ್ಟು ಈ ಥರ ಟೇಸ್ಟ್ ಮಾಡಿ, ಆಮೇಲೆ ನೋಡಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮಜ್ಜಿಗೆ ಹುಳಿ ಇದು. Thank you.